ಭಾರತವು ಇಂಡಸ್ ನೀರು ಒಪ್ಪಂದವನ್ನ ಅಮಾನತಿನಲ್ಲಿ ಇಡುವ ನಿರ್ಧಾರದಿಂದ ಪಾಕಿಸ್ತಾನದಲ್ಲಿ ಗಂಭೀರ ಆತಂಕ ಉಂಟಾಗಿದೆ. ಈ ಕ್ರಮವು ಪಾಕಿಸ್ತಾನದ ನೀರಿನ ಭದ್ರತೆಗೆ ಅಪೂರ್ವ ಸಂಕಷ್ಟವನ್ನ ತಂದಿದ್ದು, ದಕ್ಷಿಣ ಏಷ್ಯಾದ ಪ್ರಾದೇಶಿಕ ಸ್ಥಿರತೆಗೆ ಅಪಾಯವನ್ನ ಉಂಟು ಮಾಡುತ್ತಿದೆ ಎಂದು ಇಸ್ಲಾಮಾಬಾದ್ ಆತಂಕ ವ್ಯಕ್ತಪಡಿಸಿದೆ. ಪಾಕಿಸ್ತಾನದ ವಿಶ್ವಸಂಸ್ಥೆಯ ಪ್ರತಿನಿಧಿ ಉಸ್ಮಾನ್ ಜಾಡೂನ್ ಅವರು ಭಾರತದ ನಿರ್ಧಾರವನ್ನ ನೀರನ್ನ ಆಯುಧವಾಗಿ ಬಳಸುವ ಕ್ರಮ ಎಂದು ತೀವ್ರವಾಗಿ ಟೀಕಿಸಿದ್ದಾರೆ. 1960ರಲ್ಲಿ ಜಾಗತಿಕ ಸಂಸ್ಥೆಯ ಮಧ್ಯಸ್ಥಿಕೆಯಲ್ಲಿ ರೂಪುಗೊಂಡ ಈ ಐತಿಹಾಸಿಕ ಒಪ್ಪಂದವನ್ನ ಭಾರತ ಉಲ್ಲಂಘಿಸಿದೆ ಎಂದು ಅವರು ಆರೋಪಿಸಿದರು. ಈ ಹೇಳಿಕೆಯನ್ನ ಜಾಡೂನ್ ಅವರು ಕೆನಡಾ ಆತಿಥ್ಯದಲ್ಲಿ ನಡೆದ ಜಾಗತಿಕ ಜಲ ದಿವಾಳಿತನ ನೀತಿ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಈ ವೇದಿಕೆಯಲ್ಲಿ ಮಾತನಾಡಿದ ಅವರು, ಭಾರತವು ಒಪ್ಪಂದದ ಹಲವು ವಿಧಗಳನ್ನ ಉಲ್ಲಂಘಿಸಿದ್ದು, ಇದರಿಂದ ಪಾಕಿಸ್ತಾನದ ಕಡೆಗೆ ಹರಿಯಬೇಕಾದ ನೀರಿನ ಹರಿವಿನಲ್ಲಿ ಅಘೋಷಿತ ಅಡಚಣೆಗಳು ಉಂಟಾಗಿವೆ ಎಂದು ಹೇಳಿದರು. ಜೊತೆಗೆ ಪ್ರಮುಖ ಜಲವಿಜ್ಞಾನ ಮಾಹಿತಿಯನ್ನು ಹಂಚಿಕೊಳ್ಳುವುದನ್ನ ಭಾರತ ನಿಲ್ಲಿಸಿದೆ ಎಂಬ ಆರೋಪವನ್ನು ಮಾಡಿದ್ರು. ಇಂಡಸ್ ನೀರು ಒಪ್ಪಂದದ ಪ್ರಕಾರ ಇಂಡಸ್ ನದಿ ವ್ಯವಸ್ಥೆಯ ಪೂರ್ವ ನದಿಗಳು ಸತ್ಲುಜ್, ಬಿಯಾಸ್ ಮತ್ತು ರವಿ ಸಂಪೂರ್ಣವಾಗಿ ಭಾರತದ ಬಳಕೆಗೆ ಮೀಸಲಾಗಿದ್ದು, ಪಶ್ಚಿಮ ನದಿಗಳು ಅಂದ್ರೆ ಇಂಡಸ್, ಝೇಲಂ ಮತ್ತು ಚಿನಾಬ್ನಿಂದ ಪಾಕಿಸ್ತಾನದ ನೀರು ಪಡೆಯುವ ಹಕ್ಕು ಹೊಂದಿದೆ. ಈ ವ್ಯವಸ್ಥೆ ಎರಡು ದೇಶಗಳ ನಡುವಿನ ನೀರಿನ ಹಂಚಿಕೆಯನ್ನ ದಶಕಗಳ ಕಾಲ ಸ್ಥಿರವಾಗಿ ಕಾಯ್ದುಕೊಂಡಿತ್ತು. 2025ರ ಏಪ್ರಿಲ್ 22ರಂದು ಪಹಲ್ಗಾಮ್ನಲ್ಲಿ ನಡೆದ ಭೀಕರ ಉಗ್ರ ದಾಳಿಯ ನಂತರ ಭಾರತ ಈ ಒಪ್ಪಂದವನ್ನು ಅಮಾನತಿನಲ್ಲಿ ಇಟ್ಟಿತ್ತು. ಈ ದಾಳಿಯನ್ನ ಪಾಕಿಸ್ತಾನ ಮೂಲದ ಉಗ್ರ ಸಂಘಟನೆಯ ಉಪಶಾಖೆಯಾದ ಲಷ್ಕರ್ ಇ ತೈಬಾ ನಡೆಸಿದೆ ಎಂದು ಭಾರತ ಆರೋಪಿಸಿದೆ. ಈ ಹಿನ್ನೆಲೆಯಲ್ಲಿ ಪಾಕಿಸ್ತಾನದಿಂದ ಹೊರಹೊಮ್ಮುವ ಉಗ್ರ ಚಟುವಟಿಕೆಗಳ ವಿರುದ್ಧ ತನ್ನ ಹೊಸ ನೀತಿ ಭಾಗವಾಗಿ ಭಾರತ ಈ ಕಠಿಣ ಕ್ರಮವನ್ನು ಕೈಗೊಂಡಿದೆ. ಏಪ್ರಿಲ್ 23ರಿಂದಲೇ ಸಾಮಾನ್ಯವಾಗಿ ಪ್ರತಿ ವರ್ಷ ಜುಲೈ 1ರಿಂದ ಅಕ್ಟೋಬರ್ 10ರವರೆಗೆ ಹಂಚಿಕೊಳ್ತಿದ್ದ ನದಿಗಳ ಪ್ರವಾಹ ಎಚ್ಚರಿಕೆ ಸಂದೇಶವನ್ನ ಭಾರತ ಪಾಕಿಸ್ತಾನಕ್ಕೆ ಕಳುಹಿಸುವುದನ್ನು ನಿಲ್ಲಿಸಿದೆ. ಜೊತೆಗೆ ಪಶ್ಚಿಮ ನದಿಗಳ ಕುರಿತು ಕೆಲವು ಖರೀಫ್ ಮತ್ತು ರಬಿ ಹಂಗಾಮಿನ ನೀರಾವರಿ ಅಂಕಿಅಂಶಗಳ ಹಂಚಿಕೆಯನ್ನ ಸ್ಥಗಿತಗೊಳಿಸಲಾಗಿದೆ. ಜಾಡೂನ್ ಅವರ ಪ್ರಕಾರ ಇಂಡಸ್ ನದಿ ಕಣಿವೆ ಪಾಕಿಸ್ತಾನದ ಕೃಷಿಗೆ ಜೀವಾಳವಾಗಿದೆ. ಈ ಕಣಿವೆ ಪಾಕಿಸ್ತಾನದ ಕೃಷಿ ನೀರಿನ ಅಗತ್ಯಗಳಲ್ಲಿ 80%ದಷ್ಟು ಹೆಚ್ಚು ಪೂರೈಸುತ್ತದೆ ಮತ್ತು ಸುಮಾರು 24 ಕೋಟಿ ಜನರ ಜೀವನೋಪಾಯವನ್ನ ಬೆಂಬಲಿಸುತ್ತದೆ. ಈಗಾಗಲೇ ಪಾಕಿಸ್ತಾನದ ಅರ್ಧ ಪ್ರದೇಶ ನೀರಿಲ್ಲದೆ ಸಮಸ್ಯೆಯನ್ನು ಎದುರಿಸುತ್ತಿದೆ. ಹಾಗೆ ಹವಾಮಾನ ಬದಲಾವಣೆ ಅತಿ ಹೆಚ್ಚಾಗಿದೆ. ಸದ್ಯ ಅಲ್ಲಿ ನೀರಿನ ಕ್ಷೀಣತೆ ಮತ್ತು ಜನಸಂಖ್ಯೆ ಹೆಚ್ಚಳದಿಂದ ತೀವ್ರ ಒತ್ತಡವನ್ನು ಅನುಭವಿಸುತ್ತಿದ್ದಾರೆ ಎಂದು ಅವರು ವಿವರಿಸಿದ್ರು. ಭಾರತದ ಈ ನಿರ್ಧಾರ ಪಾಕಿಸ್ತಾನದ ನೀರಿನ ದುರ್ಬಲತೆಯನ್ನ ಬಹಿರಂಗಪಡಿಸಿದ್ದು, ನೀರು ಸಂಗ್ರಹ ಸಾಮರ್ಥ್ಯ ಕೊರತೆ ಈ ಸಮಸ್ಯೆಯನ್ನ ಇನ್ನಷ್ಟು ಗಂಭೀರಗೊಳಿಸಿದೆ ಎಂಬುದನ್ನು ಅವರು ಒಪ್ಪಿಕೊಂಡಿದ್ದಾರೆ. ಆದರೆ ಭಾರತ ತನ್ನ ನಿರ್ಧಾರದಲ್ಲಿ ಯಾವುದೇ ಸಡಿಲಿಕೆ ತೋರಿಸುವ ಸೂಚನೆ ನೀಡಿಲ್ಲ. ಆಪರೇಷನ್ ಸಿಂಧೂರ್ ನಂತರ ರಾಷ್ಟ್ರದ ಉದ್ದೇಶವನ್ನ ಸ್ಪಷ್ಟಪಡಿಸಿದ ಪ್ರಧಾನಿ ನರೇಂದ್ರ ಮೋದಿ ಅವರು, ಪಾಕಿಸ್ತಾನ ತನ್ನ ನೆಲದಲ್ಲಿ ಅಡಗಿರುವ ಉಗ್ರರ ವಿರುದ್ಧ ಕ್ರಮ ಕೈಗೊಳ್ಳುವವರೆಗೂ ಇಂಡಸ್ ನೀರು ಒಪ್ಪಂದದ ಕುರಿತು ಯಾವುದೇ ಮಾತುಕತೆ ನಡೆಯದು ಎಂದು ಘೋಷಿಸಿದ್ದಾರೆ. ರಕ್ತ ಮತ್ತು ನೀರು ಒಟ್ಟಿಗೆ ಹರಿಯಲು ಸಾಧ್ಯವಿಲ್ಲ ಎಂಬ ಅವರ ಹೇಳಿಕೆ ಭಾರತದ ಕಠಿಣ ಮತ್ತು ಅಚಲ ನಿಲುವನ್ನ ಸ್ಪಷ್ಟಪಡಿಸುತ್ತದೆ. ಒಟ್ಟಾರೆ ಇಂಡಸ್ ನೀರು ಒಪ್ಪಂದ ಅಮಾನತು ಭಾರತ ಪಾಕಿಸ್ತಾನ ಸಂಬಂಧಗಳಲ್ಲಿ ಹೊಸ ತಿರುವು ತಂದಿದ್ದು, ಇದು ಕೇವಲ ದ್ವಿಪಕ್ಷೀಯ ವಿಚಾರವಲ್ಲದೆ ಪ್ರಾದೇಶಿಕ ಸ್ಥಿರತೆ ಮತ್ತು ನೀರಿನ ರಾಜತಾಂತ್ರಿಕತೆಯ ಪ್ರಮುಖ ಪರೀಕ್ಷೆಯಾಗಿ ಪರಿಣಮಿಸಿದೆ. ಮುಂದಿನ ದಿನಗಳಲ್ಲಿ ಈ ವಿವಾದ ಯಾವ ದಿಕ್ಕು ಹಿಡಿಯುತ್ತದೆ ಎಂಬುದು ಉಗ್ರವಾದದ ವಿರುದ್ಧದ ಕ್ರಮಗಳು ಮತ್ತು ಅಂತಾರಾಷ್ಟ್ರೀಯ ರಾಜತಾಂತ್ರಿಕ ಒತ್ತಡಗಳ ಮೇಲೆ ಅವಲಂಬಿತವಾಗಿರಲಿದೆ.